ಹುಬ್ಬಳ್ಳಿ ಧಾರವಾಡದಲ್ಲಿ ಸರ್ಕಾರದ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಸರ್ಕಾರವು ಪಕ್ಷದ ಕಾರ್ಯಕ್ರಮವನ್ನಾಗಿ ಮಾಡಿದ್ದಕ್ಕೆ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಸರ್ಕಾರದ ಅಧಿಕೃತ ವೇದಿಕೆಯಲ್ಲಿ ಕುರಾನ್ ಪಠಣ ನಡೆಸಿದ ಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸಿರುವ ಬಿಜೆಪಿಗರು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಮುಲ್ಲಾ ಮೋಕ್ಷ ಹೋಮ ನಡೆಸಿ ವಿಶಿಷ್ಟ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದರು.
ಭವಾಂತ ಜಗತಾಮಾಧಾರಭೂತಾಮಃ ಪೂರ್ವಾಮತ್ರ ಸರಸ್ವತಿ ಮನುಭಜೆ ಶುಂಭಾದಿದೈತ್ಯಾರ್थिನಿ ನಮೋ ದೇವಿ ಮಹಾದೇವಿ ಶಿವಾಯ ಸುದಂ ನಮಃ. ನಮಃ ಪ್ರಕೃತೆ ಭದ್ರಾಯ ನೇತಾ ಪ್ರಣವಾಸ್ಮಃ. ಅದ್ಯ ಪೂರ್ವೋಚ್ವರ್ತಮಾನೆ ಏವಂ ಗುಣವಿಶೇಷ ವಿಷ್ಟಾಯಾಂ ಶುವಿತೋ ಶ್ರೀ ದುರ್ಗಾದೇವಿ ಅನುಗ್ರಹ ಪ್ರಾಪ್ತ್ಯರ್ಥಂ ಅಷ್ಟಾವಿಂಶತಿವಾರಂ ದುರ್ಗಾ ಮಂತ್ರಾಖ್ಯಂ ಜವ ಹೋಮಂ ಕರಿಷ್ಯೆ. ಸ್ವಾಹ. ಜಯಂತಿ ಮಂಗಲ ಕಾಲೇ ಭದ್ರಕಾಲೇ ಕಪಾಲಿನಿ ದುರ್ಗಾ ಕ್ಷಮಾ
ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ದುರುಪಯೋಗ ಮಾಡುತ್ತಿದೆ. ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾದ ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಪಾಲಿಕೆ ಆಯುಕ್ತರು ಶಿಷ್ಟಾಚಾರ ಉಲ್ಲಂಘಿಸಿ ಕಾಂಗ್ರೆಸ್ ಏಜೆಂಟರಂತೆ ವರ್ತಿಸಿದ್ದಾರೆಂದು ಬಿಜೆಪಿಯವರು ಆರೋಪಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಎಲ್ಲದಕ್ಕೂ ವಿರೋಧವಾಗಿ ಧಾರವಾಡದ ಡಿಸಿ ಕಚೇರಿಯ ಆವರಣದಲ್ಲಿ ಬಿಜೆಪಿಯವರು ಬೃಹತ್ ಹೋಮ ನಡೆಸಿದ್ರು.
ಧಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ ಸ್ವಾಹ.
ಅವರ ಆಡಳಿತದ ಏಕಮಾವ ಏಕಮೇವ ಉದ್ದೇಶ ಆ, ಮುಸ್ಲಿಮರನ್ನು ಓಲೈಕೆ ಮಾಡೋದು ಅಂತ ತಿಳ್ಕೊಂಡಿದ್ದೀವಿ. ಹಾಗಾಗಿ ಅವ್ರಿಗೆ ಸದ್ಬುದ್ಧಿಯನ್ನು ಕೊಡಲಿ, ಅವ್ರಿಗೆ ಒಳ್ಳೆ ವಿಚಾರವನ್ನು ಕೊಡಲಿ. ಅವ್ರಿಗೆ ಓಟ್ ಮಾಡಿದವರು ಎಲ್ಲ ಸಮಾಜದವರು ಅದಾರ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಮಾಜದವರು ಅದಾರ. ಅವರೆಲ್ಲರನ್ನೂ ಕೂಡ ಒಂದೇ ರೀತಿಯಿಂದ ನೋಡ್ಲಿ ಅಂತ ಹೇಳಿ, ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಡ್ಲಿ ಅಂತ ಹೇಳಿ ಇವತ್ತು ರುದ್ರಪಠಣ ಮಾಡಿದ್ದೀವಿ. ಇಲ್ಲಿ ವಚನಗೋಷ್ಠಿಯನ್ನ ಮಾಡಿದ್ದೀವಿ. ಅದರ ನಂತರ ಹೋಮವನ್ನು ಕೂಡ ಆ, ಮಾಡಿದ್ದೀವಿ. ಅದ್ರ ಮೂಲಕ ಅವ್ರಿಗೆ ಒಳ್ಳೆ ವಿಚಾರ ಕೊಡ್ಲಿ ಅಂತ ದೇವರಲ್ಲಿ ಬೇಡ್ಕೊಂಡಿದ್ದೇವೆ.
ಇನ್ನು ಪ್ರತಿಭಟನೆಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶಾಸಕ ಅರವಿಂದ್ ಬೆಲ್ಲದ್ ಸೇರಿದಂತೆ ಅನೇಕ ಬಿಜೆಪಿ ನಾಯಕರು ಭಾಗಿಯಾಗಿದ್ದರು. ವರದಿ ಕೆಂಚಪ್ಪ ಮೊಮ್ಮಿಗಟ್ಟಿ, ಶ್ರೀನಿಧಿ ನ್ಯೂಸ್, ಧಾರವಾಡ.